ನಮಸ್ಕಾರ ಸ್ನೇಹಿತರು, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಮ್ಮದು ಡೇ ಬಂದು nine, day nine. So day nine ಒಂದು ನಿನ್ನೆಲ್ಲ ಒಂದು ಬೊಮ್ಲಾ ಪಾಸ್ಗೆ ಹೋಗಿದ್ದು, ಅಂದರೆ China border. So China border ಹೆಂಗೆ ಎಲ್ಲರೂ ಹೆಂಗೆ ನೋಡಿರ್ತೀರ ಅಂದರೆ ತುಂಬ ದೂರದಲ್ಲಿ ನೋಡಿರ್ತೀರ. ನಾವು ಬರೀ ಜಸ್ಟ್ ಟ್ವೆಂಟಿ ಮೀಟರ್ಸಲ್ಲೇ ಆ ಚೈನಾ ಬಾರ್ಡರ್ನ, ಚೈನಾ ಆರ್ಮಿನ ಮತ್ತು ಅವ್ರ ಬಂಕರ್ಸ್ನ ಎಲ್ಲ ನೋಡಿದ್ವು. ನಿನ್ನೆ ಇವತ್ತು ಸಖತ್ತು ನನ್ನ ಜೀವನದಲ್ಲೇ ಫಸ್ಟು ಗೂಸ್ ಬಂಪ್ಸ್ ಬರೋ ಥರ ಫೀಲ್ ಆಗಿದ್ದು. ಸೊ ಅಷ್ಟು ಒಂದು ಒಂಥರ ಎಕ್ಸಾಕ್ಟ್ ಆಗಿಬಿಟ್ಟೆ ಅದನ್ನ ನೋಡ್ಬಿಟ್ಟು. ಯಾಕಂದರೆ ನಾನು ಚೈನಾದವ್ರನ್ನೆಲ್ಲ ಬರೀ ವಿಡಿಯೋಗಳಲ್ಲಿ ನೋಡ್ತಾಯಿದ್ದೆ, ನ್ಯೂಸಲ್ಲಿ ಎಲ್ಲ ಕುಳ್ಳು ಮೋಟು ಮೋಟಗಿದ್ದಾರೆ. ಆ ಮಕ್ಕಳು ಅವರು ಮಿಲ್ಟ್ರಿಲೇ ಇರ್ತಾರೆ, ಎಲ್ಲ ಇಷ್ಟಿಷ್ಟೇ ಇರೋದು ಮೋಟು ನನ್ನ ಮಕ್ಕಳು. ಆದ್ರೂ ಅವ್ರನ್ನ ನೋಡಿದೆ ಒಂದು ಬಾರ್ಡ್ರಲ್ಲಿ, ಸಖತ್ ಎಕ್ಸ್ಪೀರಿಯೆನ್ಸ್ ಆಯಿತು. ನೋಡಿರ್ತೀರ ನೀವು ಚಾನಲ್ಲು ನಿನ್ನೆ ಒಂದು ವಿಡಿಯೋನ. ಸೊ ಇವತ್ತು ನಾವು ಟೂ ಡೇಸ್ ನಾವು ತವಾಂಗಲ್ಲೇ ಇದ್ದು ಸ್ಟೇ ಆಗಿದ್ದು. ಯಾಕಂದರೆ ನಾವು ಆ ಬಾ ಅಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಒನ್ ಡೇ ಇಲ್ಲಿ ಸ್ಟೇ ಆಗಬೇಕಾಗುತ್ತೆ. ಮತ್ತು ಚಳಿ ಅಂತೂ ಹೇಳ್ಕೊಳಂಗಿಲ್ಲ, ಮೈನಸ್ ಡಿಗ್ರಿ ತನಕ ಇತ್ತು. ಸೊ ಇವತ್ತು ನಾವು ತವಾಂಗಿಂದ ಒಂದು ತಿರ್ಗಾ ಅರುಣಾಚಲ್ ಬದ ಬಾರ್ಡ್ರಿಗೆ ಹೋಗ್ತಾಯಿದ್ವಿ. ಅಂದರೆ ಸೇಮ್ ನಾವು ಏನು ಬಾರ್ಡ್ರ್ ಎಂಟ್ರ್ ಆದ್ವಲ್ಲ, ಸೊ ಆ ಆ ಜಾಗಕ್ಕೆ ಹೋಗ್ತಾಯಿದ್ವಿ. ಯಾಕಂದರೆ ನಾವು ಇವತ್ತು ಇಲ್ಲಿ ನಾಳೆಯಿಂದ ನಾಗಾಲ್ಯಾಂಡ್ಗೆ ಎಂಟ್ರಿ ಕೊಡ್ತೀವಿ. ಅಂದರೆ ಮೂರನೇ ಸ್ಟೇಟು, ಸೆವೆನ್ ಸಿಸ್ಟರ್ಸಲ್ಲಿ ಮೂರನೇ ಸ್ಟೇಟ್ ಎಂಟ್ರಿ ಕೊಡ್ತಾಯಿದ್ದೀವಿ, ನಾಗಾಲ್ಯಾಂಡ್ ಅಂತ. ಸೊ ಆ ಜಾಗಕ್ಕೆ ಹೋಗ್ತಾಯಿದ್ದೀವಿ. ಅದಕ್ಕೆ ಇವತ್ತು ಬಾರ್ಡ್ರಲ್ಲಿ ಸ್ಟೇ ಆಗಬೇಕು ಅಂತಿದ್ವಿ. ಮತ್ತು ಇವತ್ತೇನು ಸೊ ಏನು ಮಾಮೂಲಿ ಸೆಲಾ ಪಾಸ್ ಮೇಲೆ ಹೋಗ್ಬೇಕಾಗುತ್ತೆ. ಸೇಮ್ ರೂಟೇ ಬಂದಿದ್ದ ರೂಟಲ್ಲೇ ಹೋಗ್ಬೇಕಾಗುತ್ತೆ, ಇನ್ನು ಯಾವುದೇ ರೂಟ್ ಆಲ್ಟರ್ನೇಟ್ ರೂಟ್ ಇಲ್ಲ. ಸೊ ಸೆಲಾ ಪಾಸ್ ಮೇಲೆ ಹೋಗುತ್ತೆ. ಸೆಲಾ ಪಾಸಲ್ಲಿ ಏನಾದರೂ Black ice ಇತ್ತು ಅಂದರೆ ಸೇಮ್ ಅದೇ ಥರ ಪ್ರಾಬ್ಲಮ್ಮೇ, ಬೀಳೋದು ಬೀಳೋದೆಲ್ಲ ಹಾಗೇ ಆಗುತ್ತೆ. ಸೊ ಬನ್ನಿ, ಇವತ್ತಿನ ಒಂದು ಎಕ್ಸ್ಪ್ಲೋರ್ ಹೇಗಿರುತ್ತೆ ಅಂತ ನೋಡೋಣ. Let's go. ಅಂತ ಒಂದು ಜಾಗ ಬಂದು ಟೆನ್ಸಿಂಗ್ ಹೋಮ್ ಸ್ಟೇ ಅಂತ. ನಿಜವಾಗ್ಲೂ ಬಡ್ಜೆಟ್ ಸ್ಟೇ, ಒಬ್ರಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಜಸ್ಟ್ ಸ್ಟೇಗೆ. ಒಳ್ಳೆ ಬಿಸಿನೀರಿದೆ, ಒಳ್ಳೆ ಸ್ಟೇ ಇದೆ, ಮತ್ತು ಫುಡ್ಡೆಲ್ಲ ಒಳ್ಳೆ ರೀಸನ್. ನಾವು ಟೂ ಡೇಸ್ ಇದ್ದಿದ್ದಕ್ಕೆ ಆರು ಜನಕ್ಕೆ ಹತ್ತು ಸಾವಿರ ರೂಪಾಯಿ ಆಗಿದೆ. ಸೊ ಹತ್ತು ಸಾವಿರ ಅಂದರೆ ನಿಮಗೆ ಗೊತ್ತಿರುತ್ತೆ ನೋಡಿ, ಟೂ ಡೇಸ್ಗೆ ಅದು ಹೇಳ್ತಾ ಇರೋದು. ಸೊ ಒಳ್ಳೆ ಬಜೆಟ್ ಸ್ಟೇ. ಯಾರಾದರೂ ತವಾಂಗು ಇಲ್ಲ ಅರುಣಾಚಲ್ ಪ್ರದೇಶ ಈ ಕಡೆ ಬಂದರೆ ನೀವು ಬೇಕಾದ್ರೆ ಈ ಒಂದು ಸ್ಟೇನ ರೆಫರ್ ಮಾಡ್ಬೋದು. So Tenzing home stay near Chingbu ಅಂತ ಏನೋ ವಿಚಿತ್ರವಾಗಿದೆ ಹೆಸರು. ಇವರೇ, your name sir?
Tenzing Norbu.
Tenzing Norbu, your name.
Tenzing Norbu. Ah, good.
So please give your contact number.
Contact number eight eight four one three zero nine four nine zero three. My contact number eight four one three zero nine four nine zero three.
ಅವ್ರು repeat. So okay, thank you sir for your hospitality. ಒಳ್ಳೆ ಚೆನ್ನಾಗಿ ನೋಡಿಕೊಂಡ್ರು. ಸೊ ಒಳ್ಳೆ ಪಾಪ ಫ್ರೆಂಡ್ಲಿಯಾಗಿ ತುಂಬ ಕೇರ್ ಮಾಡಿದ್ರು ನಮಗೆ. ಅವಾಗ ಬಂದು ಯಾವುದೇ ಥರ ಬೇಜಾರು ಮಾಡ್ಕೊಳ್ಳಿಲ್ಲ, ಎಷ್ಟು ಸಲ ಬಿಸಿನೀರು ಕೇಳಿದ್ರು ಅಷ್ಟೇ. ಸೊ ಸೂಪರ್. ಟೆನ್ಸಿಂಗ್ ಹೋಮ್ ಸ್ಟೇಗೆ ಒಂದ್ಸಲಿ ಬಂದರೆ ಬೇಡಿ, ಒಳ್ಳೆ ರೀಸನಬಲ್ ಪ್ರೈಸು, ಲಕ್ಸುರಿ ಇದೆ, ಚೆನ್ನಾಗೂ ಇದೆ. ಮತ್ತು ಇಲ್ಲಿ ಇನ್ನೊಂದು ಇನ್ನೊಂದು ಏನಂದರೆ ಅರುಣಾಚಲ್ ಪ್ರದೇಶದಲ್ಲಿ ನಾವು ಯಾವುದೇ ಒಂದು ಸ್ಟೇಗೆ ಹೋಗಲಿ, ಇಲ್ಲ ಯಾವ್ದಾದ್ರು ಮನೆಗೆ ಹೋಗಲಿ, ನಾವು ಹೋಗ್ಬೇಕಾದ್ರೆ ಈ ಥರ ಒಂದು ವೈಟಿದು, ಅಂದರೆ ವೈಟ್ ಅಂದರೆ ನಿಮಗೆ ಗೊತ್ತು, ಇದೊಂದು ಪೀಸ್ನ ಸಂಕೇತ, ಅಂದರೆ ಶಾಂತಿಯ ಸಂಕೇತದ ಒಂದು ಕಲರು. ಸೊ ಇದೊಂದನ್ನು ಎಲ್ಲರಿಗೂ ಹಾಕ್ತಾರೆ, ಖುಷಿ ಆಗುತ್ತೆ. ಹೋಗಿದ್ದ ಕಡೆ ಎಲ್ಲ ಈ ಥರ ಒಂಥರ ಸನ್ಮಾನ ಮಾಡಿ ಕಳಿಸ್ತಾರೆ. ನಿಜವಾಗ್ಲೂ ಇವರ ಒಂದು ಕಲ್ಚರ್ ತುಂಬ ಇಷ್ಟ ಆಯಿತು. ಮತ್ತು ಜಾಗನೂ ಅಷ್ಟೇ, ಎಲ್ಲ ಎಲ್ಲರಿಗೂ ಹಾಕ್ತಾರೆ ಈ ಥರ.
ನೋಡ್ತಾವ್ರೆ ಪೊಲೀಸ್ ಹಾಕೊಳ್ಳೋಕ್ಕೆ. ಓಕೆ, ಟೆನ್ಸಿಂಗಿಂದ ಇದು ತವಾಂಗಿಂದ ಹೊಡ್ತಾ ಇದೀವಿ. ಇದು ತವಾಂಗ್ ಹೆಂಗಿದೆ ಅಂದರೆ ಒಂಥರ ಗೋರಿಪಾಳ್ಯ ಥರ ಇದೆ. ಬರೀ ಕಟ್ಟಿಂಗ್ಗಳು, ಸಣ್ಣ ಸಣ್ಣ ಗಲ್ಲಿಗಳು, ಒಂದು ಚಿಕ್ಕ ಊರಲ್ಲಿ ದೊಡ್ಡ ಸಾಮ್ರಾಜ್ಯ ಕಟ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಆದರೂ ಚೆನ್ನಾಗಿದೆ, ಜನ ಎಲ್ಲ ಒಳ್ಳೆಯವ್ರೆ ಪಾಪ.
ನಾವು ನಿನ್ನೆ ಹಿಂಗೆ ಬಂದಿದ್ದು ಗಿರಿ.
ನಿನ್ನೆ ಓ ನಿನ್ನೆ ಅಂತೂ ಇಲ್ಲ ಏನೋ ಮತ್ತು ಇಲ್ಲಿ ನ್ಯಾವಿಗೇಷನ್ ಸರಿ ವರ್ಕ್ ಆಗಲ್ಲ. ಸ್ವಲ್ಪ ಯಾರೋ ಲೋಕಲ್ ಅವ್ರ ಹತ್ರ ಚೆಕ್ ಮಾಡ್ಕೊಂಡೋಗಿ, ಇಲ್ಲಾಂದರೆ ಎಲ್ಲೆಲ್ಲ ಹೊರ್ಟೋಯ್ತೀರ. ನಾವು ನಿನ್ನೆ ಅಂತೂ ಎಲ್ಲೆಲ್ಲ ಹೋಗ್ಬಿಟ್ಟಿದ್ದೀವಿ. ಏನು ಅಂದರೆ ಸಿ ಕೆದು ಮೈಕು ಹೋಗ್ಬಿಟ್ಟಿದೆ ಸೆನಾದು. ಅವನು ನಾವು ಮಾತಾಡೋದು ಮಾತ್ರ ಅವ್ನು ಕೇಳಿಸುತ್ತೆ, ಆದರೆ ಅವನಿಗೆ ಅವ್ನು ಮಾತಾಡೋದು ನಮಗೆ ಬರೋಲ್ಲ. ಯಾಕೆಂದರೆ ತಿಗ ಹೊಡ್ಸ್ಕೊಂಡ್ಬಿಟ್ಟಿದೆ ಮೈಕು. ಆ ದೇವರಾಡಿದು ನೋಡಿ, ಬರೀ ಈ ಥರ ಆ್ಯಕ್ಷನ್ ಅಷ್ಟೇ. ಇನ್ನು
ಎಲ್ಲಿವರೆಗೆ
ಮೂಗ ಮೂಗಲ್ಲ ಸೇಡು ಏನಲ್ಲ ಜಾಲಿ. ಅದು ಏನು ಏನೋ ಒಂದು ದಿವಸ ಎರಡು ದಿವಸ ಆದರೆ ಅಡ್ಜಸ್ಟ್ ಮಾಡ್ಕೊಬೋದು. ಇನ್ನೂ ಎಷ್ಟೊಂದು ದಿವಸ ಇದೆ ರೈಡು. ಹೆಂಗೋ ಇರ್ತೀಯಾ ಹೆಂಗೋ ಇರ್ತೀಯಾ ಸಿಕ್ಕೆ ಮಾತಾಡೋ, ಪ್ಲೀಸ್ ಮಾತಾಡೋ. ನೀನು ಮಾತಾಡಿಲ್ಲ ಅಂದರೆ ನಂಗೆ ಇರೋಕ್ಕಾಗಲ್ಲ ಕೊಡೋ. ಏನು ಮಾಡೋದು, ಎಲ್ಲ ಮೇಲೆ ಎಲ್ಲ ದೇವ್ರ ಮೇಲೆ ಹಾಕ್ಬಿಡ್ತೀನಿ ಲಾಸ್ಟಲ್ಲಿ. ನೋವಲ್ಲೂ ನೀನೇ ಸುಖದಲ್ಲೂ ನೀನೇ. ಒಂದು
ಬೈ, ಇವತ್ತು ನಿಮ್ ಬೈಕ್ ನಿಮ್ ಬೈಕು ನಂದಕ್ ಹಾಕಿ, ನಂದು ತೆಗ್ದು ನೋಡಿ ಹಾಕಿ ಹೆಚ್ಚಿಗೆ ಗೊತ್ತಾಗುತ್ತೆ.
ಹಾಂ ಹಾಕಿ
ಹಾ, ಡಿವೈಸ್ ಪ್ರಾಬ್ಲಮ್, ಮೈಕ್ ಪ್ರಾಬ್ಲಮ್.
ಬೈ
ಗೊತ್ತಲ್ಲ.
ಮತ್ತೊಂದು ವರ್ಷ
ಓಯ್
ಇವ್ರದ್ದು
ತಾಜು
ದೊಡ್ಡವ್ರು ಅದಕ್ಕೆ ಎಗ್ ಎಗ್ರಾಕೊಂಬಾರ್ದು.
ಅಂತ
ಏನು ಮಾತಾಡೋಕ್ಕಾಗಲ್ಲ ಈಗ. ನಾನು ಏನಂದ್ರೆ ಅನ್ಸ್ಕೊಬೇಕೀಗ.
ಅಲ್ಲ, ಮೊನ್ನೆ ಮ್ಯಾಪ್ ಹಾಕೊಂಡಿದ್ರೆ ಹೋಗ್ಬಿಟ್ಟವ್ರೆ ಸೀದಾ ಇಬ್ರು. ಸಿಕ್ಕಾಕೊಂಡಿದ್ರೆ Black ice ತಿರ್ಗಾ ವಾಪಸ್ ಬರಕ್ ಆಯ್ತಿರ್ಲಿಲ್ಲ.
ಓಪನ್ ಇದೆಯಾ ಸ್ಟಿಕ್ಕ? ವಾ ಗೇರು ಕೊಡು ಅಷ್ಟೇ, ಹಿಂಗೆ ಹಾಕೊಳ್ಳೋದು.
ಮರ್ತೆಲ್ ಬಿದ್ದೋಗುತ್ತೆ.
ಅಳಲಾರದೆ ಪರಿ ಬರಿದಾಗಿದೆ ಜೀವ, ದಿನಕ್ಕೊಂದು ಬಣ್ಣ ಕ್ಷಣಕ್ಕೊಂದು ಬಣ್ಣ, ಏನೇನು ಆಟ ಯಾಕಿಂತ ವೇಷ, ಆ ಮಾಯಗಾರ ಆಡಿಸಿದಾಗ ನಗಲಾರದೆ.
ಬೈ, ಅಜಿ ಮೂರನೇ ಟ್ಯಾಬ್ಲೆಟ್ ಹಾಕೊಂಡ್ರಾ?
ಇಲ್ಲ ಹಾಕೊಂಡಿಲ್ಲ.
ಬೈ, ಇದು ಯಾವ್ದು ಬೈ ಮನೇಶ್ರೀ ಇದು? ಎತ್ಕೊಂಡೇ ಇಲ್ಲ ಡ್ರೋನ್ ಹಾರಿಸ್ರಾ?
ಫಸ್ಟಲ್ಲಿ ಯಾವುದೋ ಫಾಲ್ಸ್ ಇದೆ ದೊಡ್ಡದು ಸಖತ್ತಾಗಿದೆ.
ನೋಡಿ, ಇದೇ ಸಿಸ್ಕರ್ ಲೇಕ್ ನೆನ್ನೆ ಹೋಗಿದ್ವಲ್ಲಪ್ಪ.
ಏಯ್ ಇವನು ಗೌತಮ್ ಇಲ್ಲೇ ಇಲ್ಲೇ ಇದೆ, ಗೌತಮ್ ಇದೆ ಇಲ್ಲ ಫೋಟೋ ಹೊಡ್ಕೊಂಡಿದ್ದ ಫಾಲ್ಸ್ ಹತ್ರ ಇದೆಲ್ಲ ಅಲ್ಲ.
ಇದು ಅಲ್ಲ, ಇದಲ್ಲ.
ಹಾಂ
ಇದಲ್ಲ ಬೈ.
ಇದೇ ಅನ್ಸುತ್ತೆ ನೋಡಿ, ರೋಡ್
ಏ ಇದೇ ಕೂಡ ರೋಡ್ ಹೋಗ್ತೈತೆ.
ರೋಡ್ ಹೋಗ್ತಾ ಇದೆ, ಇದೇ ಇಲ್ಲೇ ನಿಲ್ಸಿರೋ ನೋಡಿ ಅಲ್ಲಿ.
ಹಾಂ ಇದೆ ಇದೆ ಅವನು ಇದೆ.
ಬೈ, ಸುಮ್ನೆ ಗಾಡಿ ನಿಲ್ಸ್ಬಿಟ್ಟು ಫೋಟೋ ಹಿಡ್ಕೊಂಡಿಲ್ಲ ಅವನು.
ಹಾಂ ಆ ಆ ಕಡೆಯಿಂದ ಬಂದವನೇ ಹಿಂಗೋ.
ಆ ಕಡೆ ಹೋಗಿ ವಾಪಸ್ ಬಂದವನು ಅಷ್ಟೇ ಅವನು.
ಹಾಂ
ಹೋಗ್ಬೋದಾ?
ಹೋಗ್ಬೋದು,
ಹೋಗ್ಬೋದು.
ಓ, ಅಲ್ಲ ಹೋಗೋಣ ಏನು ಅಂತ.
ಫೋಟೋ ಹೊಡಿಬೇಕಂತೆ.
ಏನು ಒಬ್ಬೊಬ್ರಾಗೆ ಆ ಕಡೆ ಹೋಗ್ಬಿಟ್ಟಣ ಎಲ್ಲ ಒಬ್ಬೊಬ್ರಾಗೆ ಹಿಡ್ಕೊಂಬರೋಣ.
ಹಾಂ,
ಹಾ, ಫೋಟೋ ಹಿಡಿಯಕ್ಕ ಜಾಲಿ ನೀವು.
ಅಲ್ಲಿ ನಿಂತಾರಲ್ಲ ಅವ್ರು ಕೊಟ್ಬಿಡು ಹೋಗ್ಲಿ, ಅಲ್ಲಿ ಕರೆದ್ಬಿಟ್ಟು.
ಓಕೆ, ಹೋಗಿ ಹೋಗಿ. ನಾನು ಫೋಟೋ ಹಿಡಿಬೇಕಾ? ಹ್ಞೂ, ಹೋಗಿ, ಇಲ್ಲೇ ಇರ್ತೀನಿ ಹೋಗಿ. ಹಿಂದೆ ಹೋಗಕ್ ಆಗಲ್ಲ, ಇಲ್ಲಿ ತಳ್ಳಕ್ಕಾಯ್ತಲ್ಲ.
ಹಿಂದೆ ಲೋ ಸಿಕೆ ಹಿಂದೆ ಹೋಗಕ್ಕಾಗಲ್ಲ, ಕಚ್ಕೊ ಊದ್ಕೊಂಡಿದೆ, ಕಚ್ಕೊಂಡಿದೆ ಮಣ್ಣು.
ರಸ್ತೆಯಲ್ಲಿ ಹಾಕಿದ್ರ
ಹಾ, ತೆಗಿತೀನಿ ಹೋಗಿ.
ಅಯ್ಯೋ
ನಗಲಾರದೆ ಹೋಗಿ ಬೇಗ, ನನ್ನ ಹತ್ರ ಇದೆ.
ನಾನು
ಹೋಗೋದೊಂದು ವಿಡಿಯೋ ಬೇಕಾ ನಿಮ್ಗೆ? ಏ, ನೀರಲ್ಲಿ ಹೋಗಿ ಅಂದ್ರೆ ನೀವೇನ್ ಹೇಳಿ?
ಬೈ ನಾನು ಹೋಗ್ತೀನಿ.
ಹೋಗಿ, ಒಂದೇ ವಿಡಿಯೋಲ್ಲಿ ಹೋಗಿ. ಬೈ, ನೀರಲ್ಲಿ ಹೋಗಿ ಬೈ.
ಹಾಂ,
ಅಲ್ಲಿ ಹೋದ್ರೆ ಏನ್ ಔಟ್ ಆಫ್ ಫ್ರೇಮ್ ಹೋಗ್ತಾ ಇದ್ರ ನೀವು.
ನಾನು ಹೋಗ್ಲಾ?
ಹೋದ್ನಾ ಕರೆಕ್ಟಾಗೆ?
ಹ್ಮ್, ಹೋಗಿ, ನೀರಿಂದ ಹೋಗಿ.
ಕರೆಕ್ಟಾಗಿ ಹೋದ್ನಾ?
ಹಾ, ಸಿಕ್ಕೆ
ಎರಡು ರೋಡ್ ಇದೆ, ಅಪ್ ಒಂದಿದೆ, ರೈಟ್ ಒಂದಿದೆ, ಡೌನ್ ಒಂದಿದೆ. ಯಾವ ರೋಡ್ ಬರಬೇಕು?
ಡೌನ್ಗೆ ಲೆಫ್ಟ್.
ಡೌನ್ ಲೆಫ್ಟಾ? ನೋಡಿ ಎಷ್ಟು ಹೈಟಿಂದ ಬೀಳ್ತಾ ಇದೆ, ಸಕ್ಕತ್ತಾಗಿದೆ ವಾಟರ್ ಫಾಲ್ಸು. ಆನ್ the ಇಲ್ಲೇನಾ ವಾಟರ್ ಫಾಲ್ಸ್ ಹತ್ರ ಹೋಗಲ್ವಾ?
ವಾಟರ್ ಫಾಲ್ಸ್ ಹತ್ರ ಬೈ.
ಹಾ,
ಹಲೋ, ವಾಟರ್ ಫಾಲ್ಸ್ ಹತ್ರ ಹೋಗ್ಬೇಕು, ತುಂಬಾ ನಡಿಬೇಕು.
ಹೌದಾ?
ಓ
ಓ
ಸೂಪರಾಗಿದೆ ವಾಟರ್ ಫಾಲ್ಸ್ ಮಾತ್ರ ನೋಡಿ. ಹಿಂಗೆ ಇಲ್ಲಿ ಇದೊಂದು ವ್ಯಾಲಿ ವಾಟ್ರು, ಇಲ್ಲಿ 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 ರಿವರ್ ಇದೆ, ಹಂಗೆ ಅಲ್ಲೊಂದು ಫಾಲ್ಸ್ ಕನೆಕ್ಷನ್ ಇದೆ. ಅಲ್ಲಿ ಫಾಲ್ಸ್ ಇದೆ, ಇಲ್ಲಿ ರಿವರ್ ಇದೆ.
ಇವನ್ ಕಾರಲ್ಲಿ ಹೋದವನು ಒಬ್ನೇ ಕರೆಕ್ಟಾಗಿ ಹೇಳಿದ್ದು ಕರ್ನಾಟಕ ಅಂದ, ಕರ್ನಾಟಕ ಅಂದ.
ಸೂಪರ್ ಹೆಂಗಿದೆ ನೋಡಿ.
ಕಾರಲ್ಲಿ ಹೋಗ್ತಾ ಇರೋ.
ತುಂಬ ಕೆಳಗಡೆ ಇಳಿಬೇಕು, ಅದಕ್ಕೆ ಇಲ್ಲಿಂದ ದೂರದಿಂದ ನಿಂತ್ಕೊಂಡು ಡ್ರೋನ್ ಹಾರಿಸ್ಬಿಟ್ಟು ಹೊರಟು. ಅದೇ ಸೇಮ್ ಅದೇ ಸಲ ಪಾಸು Black ice start. ಏನಾಗುತ್ತೋ ಮುಂದೆ ನೋಡಬೇಕು. ಒಟ್ನಲ್ಲಿ ಬ್ಲ್ಯಾಕ್ ಐಸ್ ಅಂತೂ ಏನು ಕರಗಿಲ್ಲ, ಹಂಗೆ ಐತೆ.
ನಮ್ಗೆ ಸೆಲ ಪಾಸ್ ವರ್ಗೂ ಸಿಕ್ಕಿಲ್ಲ. ಸೆಲ ಪಾಸ್ ಇದೆ ಜಾಸ್ತಿ. ಇದೆಲ್ಲ ಮುಂದೆ ಆ ಕಡೆ ಹೋಗ್ಬಿಡಿ, ರೈಟಿಗೆ ಬಂದ್ರೆ ಲೆಫ್ಟ್. ಇರಿ ಇರಿ, ಬರ್ಲಿ ಸಿಕ್ಕಿ ಅವರೆಲ್ಲ.
ಏ ಗೊತ್ತು.
ನಾನು ಬರಕ್ ಬನ್ನಿ. ಬೆಂಗಳೂರು ಬಸ್ಗೆ ಆದರ್ಶ್
ಜಾರ್ತಾ ಇದೆಯಾ? ಬಂದು ಹಳಿಗೆ ಕೊಡ್ಬಿಡಿ.
ಕೊಡ್ಬೇಡಿ.
Black ice
ಸಿಕ್ಕಿ ಹೊರ್ಟೋಗೋಣ.
ಓಡು.
ಈ ಜಾರ್ತೈತೆ ಜಾರ್ತೈತೆ
ಓ, ಇಲ್ಲಿ ಬರ್ಬೇಕಾಯ್ತು ನೋಡಿ, ಅಲ್ಲಿ ಹೆಂಗಿದೆ ರಸ್ತೆ. ನಿಧಾನಕ್ಕೆ ಹಿಂದೆ ಹೋಗಿ.
ಜಾರ್ತೈತೆ. ಏನೋ ಹಿಡ್ಕೋತೀವಿ ಬನ್ನಿ ನಿಧಾನಕ್ಕೆ.
ನಿಧಾನಕ್ಕೆ
ಹಿಂದೆ ಹಿಂದೆ ಹಿಡೀರಿ,
ಹಿಂದೆ ಹಿಂದೆ ಹಿಡೀರಿ,
ಇರಿ ಬೈ, ಈ ಕಡೆಯಿಂದ ಹೋಗಿ.
ಹಿಂದೆ ಹಿಡೀರಿ,
ಇರಿ ಬೈ,
ನೀವ್ಯಾಕೆ ಹಿಂದೆ ಹೋಗ್ತಾ ಇದ್ದೀರಾ?
ಹಿಂದೆ ಹೋಗಿ.
ಹಿಂದೆ ಹೋಗ್ಬಿಡ್ತೀನಿ, ಆಗಲ್ಲ, ಈ ಟೈರ್ ಸ್ಕಿಡ್ ಹೊಡಿತದೆ.
ಆಗಲ್ಲ, ನಿಂತ್ಕೊಳಕ್ ಆಗ್ತಿಲ್ಲ. ಅಲ್ಲಿ ಕ್ಲಿಯರ್ ಇರುತ್ತೆ ತಾನೆ, ಅಲ್ಲಿ ಬರ್ಬೇಕು ತಾನೆ.
ಸರಿ
ಇದೇ ಡ್ರಿಫ್ಟ್ ಹೊಡ್ಕೊಂಡು ಹೋಗ್ತಾರೆ ನೋಡಿ, ಹೆಂಗೆ ಡ್ರಿಫ್ಟ್ ಹೊಡಿತೈತೆ ನೋಡಿ. ಇದೇ Black ice ನೋಡೋಕ್ಕಷ್ಟೇ ಟಾರ್ ಥರ ಇದೆ, ಹಚ್ಕೋತ ಒಂದು ಗಾಡಿ
ಬೈ ಸ್ವಲ್ಪ ತಳ್ಳಿ.
ಚೀ ಅಂತ ಹಿಂಗೆ ತಿರ್ಗ್ಬೋದು. ಒಂದು ಸಿಗಾಕೋತಂತು, ಒಂದು ಸಿಗಾಕೋತು ಹೋಯ್ತಾ ಇಲ್ಲ. ಓ ಜಾಲಿ,
ಏನು ಅವನು ಏನು ಮಾಡ್ತಾವನು?
ಅವನು ಅಲ್ಲೇ ಆಟ ಆಡ್ತವ್ರೆ ಮಕ್ಕಳು ಥರ. ಹ್ಞೂ ಹಂಗೆ ಬರಲಾ?
ವೈಟ್ ಅಲ್ಲ.
ವೈಟಲ್ಲಿ ಬಂದು ಬನ್ನಿ.
ವೈಟಲ್ಲ?
ವೈಟಲ್ಲಿ ಸ್ಕಿಡ್ಡೇ ಹೊಡಿತಾ ಇಲ್ಲ.
ಇಲ್ಲೇ ಅಲ್ಲ, ಇಲ್ಲೇ ಅಲ್ಲ. ಹ್ಞೂ
ಹೇಳ್ಬಿಡಿ, ಹೋಗು ಹೋಗು ಅಂತ ಹೇಳ್ಬಿಡಿ ಅಷ್ಟೇ.
ಇಲ್ಲೂ Black ice ಏನು, ನಾವು ಟಾಪ್ ಹೋಗೋ ತನಕ Black ice ಸಿಗ್ತಾನೆ ಇರ್ತದೆ. ಮೈನ್ ಏನು ಅಂದರೆ Black ice ಎಲ್ಲಿ ಸೂರ್ಯನ ಕಿರಣ ಬೀಳಲ್ವೋ ಅಲ್ಲಿ Black ice ಹಂಗೆ ಇರುತ್ತೆ. ಸೂರ್ಯನ ಕಿರಣ ಎಲ್ಲಿ ಬೀಳುತ್ತೋ ಅಲ್ಲಿ ಅದು ಕರಗ್ಬಿಟ್ಟು ಇದಾಗುತ್ತೆ
ಮೀಡಿಯಂ
ನೋಡಿ. ತಪ್ಪ ಅಕ್ಕ ಹೋಗಿ ಅಕ್ಕ, ಇವರು Black ice clear ಮಾಡ್ತಾರೆ.
ಕ್ಲಿಯರ್ ಮಾಡ್ತಾನೆ.
ಇವುಗಳು ಹಿಂದೆ ಹೋಗ್ಬಿಟ್ರೆ ನಾನು ಅಷ್ಟೇ ಬಿದ್ದೋಯ್ತೀನಿ. Black ice ನೋಡಿ ಮಣ್ಣಾಕಿ ಮಣ್ಣಾಕಿ ಕ್ಲಿಯರ್ ಮಾಡ್ತಾವ್ರೆ.
ಯಾಕೆ ಯಾವಾಗ ಬಿದ್ದಿದ್ದೀರಾ ಬೈ?
ಹಾಂ
ಇಲ್ಲಿ ಇನ್ನೂ ಒಂದು ಆಚೆಗೆ
ನೋಡಿ ಈ ಥರ ಮಣ್ಣಾಕಿ ಪಾಪ ಮಾಡ್ತಾ ಇರ್ತಾರೆ, ಹೆಲ್ಪ್ ಮಾಡ್ತಾರೆ. ಓ ಇವರು ಈ ಕಡೆಯವ್ರೆ, ಅರುಣಾಚಲ್ ಅವರೇ. ಬರ್ಬೇಕಾದ್ರೂ ಇದೇ ರೂಟು, ಹೋಗ್ಬೇಕಾದ್ರೂ ಇದೇ ರೂಟು. ಅದರಿಂದ ಏನಂತ ಜಾಸ್ತಿ ಕಂಟೆಂಟ್ ಇರಲ್ಲ. ಕೆದ್ರೋರ ಓಹೋ, ಅಲ್ಲೊಂದು ವಾಟರ್ ಫಾಲ್ಸ್ ಇದೆ, ಹಂಗೆ ಫುಲ್ಲು ಫ್ರೀಸ್ ಆಗ್ಬಿಟ್ಟಿದೆ, ಸ್ಟನ್ ಆಗ್ಬಿಟ್ಟಿದೆ. ಕೈ ಅಂತೂ ಹೆವಿ ಕೊರಿತಾ ಇದೆ. ನಡಿ ನಡಿ ಪಾಪ ನೋಡಿ ಫ್ರೋಸನ್ ಆಗ್ಬಿಟ್ಟಿದೆ ಫುಲ್ಲು.
ಎಷ್ಟು ಕೋಲ್ಡ್ ಇರ್ಬೋದು ನೀವೇ ಇಮ್ಯಾಜಿನ್ ಮಾಡ್ಕೊಬೋದು. ಈ ಜಾಗದಲ್ಲಿ ಸ್ಪಾಟಲ್ಲಿ ಕೋಲ್ಡ್ ಫುಲ್ ಫ್ರೀಸ್ ಆಗಿದೆ ಅಂದರೆ ನೋಡಿ, ಹರ್ಕೊಂಡು ಹರ್ಕೊಂಡು ಫಾಲ್ಸ್ಗಳು ಹಾಗೆ ಎಲ್ಲ ಫ್ರೀಸ್ ಆಗಿಬಿಟ್ಟಿದೆ. ನೀರು ಹರಿತಾ ಇದೆ, ಬಟ್ ಆದರೆ ಹೊರಗಡೆ ಎಲ್ಲ ಹರಿತಾ ಇರ್ತದೆ, ಬಟ್ ಫ್ರೀಸ್ ಆಗಿ ಫ್ರೋಸ್ ಆಗಿಬಿಟ್ಟಿದೆ. ಹ್ಞೂ ನೋಡಿ ಇಂಥ ಫ್ರೋಸನಲ್ಲಿ ಈ ಥರ ಅವ್ರನ್ನೆಲ್ಲ ನೋಡ್ತಾ ಇದ್ರೆ ಚುಮು ಚುಮು ಅಂತೈತೆ ನನಗೆ, ಕುಚು ಕುಚು ಆಗ್ತೈತೆ.
ಏನ್ ಇವರು ಏನ್
ಬರಲ್ಲ ಇರು ಯಾವ
ಲಸಿಕೆ ನಾನು ಹಿಂಗೆ ನಿಂತ್ಕೋತೀನಿ, ಲಸಿಕೆ ಹಿಂಗೆ ನಿಂತ್ಕೋತೀನಿ, ಅಲ್ಲಿ ಫೋಟೋ ಹೊಡೆದ್ಬಿಡು ಅಲ್ಲಿಂದ.
ಬರ್ಲಿ, ಆಮೇಲೆ ಬರ್ತಾರೆ ಬರ್ಲಿ.
ಹಾಂ ಹೋಗ್ತೀನಿ, ಓಕೆನಾ?
ಭಾಸ್ಕರ್ ತಗೋತೀರಾ ಬರ್ತೀರಾ?
ಸರಿನಾ? ಸಿಗ ಎಲ್ಲೇ ನಿಂತ್ಕೊಳ್ಳೋಣ ಇಲ್ಲಿ, ಓಕೆನಾ?
ಇನ್ನು ಆಯ್ತಲ್ಲ.
ಆದ್ಮೇಲೆ ಬೈ, ಅವ್ರಾದ್ಮೇಲೆ ನಾನು ಬೈ.
ಏ
ನೈ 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 ಥೋಡಾ ಸ್ಲೋ ಜಾವ್.
ಸಿಗೆ ಹೊಡಿಯೋ,
Bangalore.
ಬೇಗ ಬೇಗ, ಒಳ್ಳೊಳ್ಳೆ ಶಾಟ್ ಹೊಡಿಯೋ. ಹಾಂ ಇಲ್ಲ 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 ಸಿಗೆ ಒಂದೊಂದು.
Your sister lying in Bangalore. Yeah, nice.
Okay.
Finally, Black Lotus is done.
ಓಹ್ ಚುಮು ಚುಮು ಅಂತೈತೆ, ಸ್ಕಿಡ್ ಆಗ್ತೈತೆ. ಆಂಟಿ ಸೈಡ್ ಬಿಂಡಿ ಆಂಟಿ, ಇಲ್ಲ ಅಂದ್ರೆ ಇಕ್ಬಿಡ್ತೀನಿ.
ಸಿಕ್ಕೆ ಬೈ.
ಓಹ್ ಹೋಗ್ತೈತೆ ಹೋಗ್ತೈತೆ ಹೋಗ್ತೈತೆ. ಮಜಾ ಹೈ ಮಜಾ ಹೈ. ಮೇರಾ ಫಿಂಗರ್ ಪೂರಾ ಫ್ರೀಸ್ ಹೈ. ಅಯ್ಯಪ್ಪ ಎಂಥ ಫ್ರೀಸು ಅಂದರೆ ಬೆಂಕಿಲಿ ಕೈ ಇಡಬೇಕು ಅನ್ಸುತ್ತೆ. ಸೆಲಾ ಪಾಸಲ್ಲಿ ನೋಡಿ ಫುಲ್ಲು ಝೀರೋ ವಿಸಿಬಿಲಿಟಿ. ಲಾರಿ ಬಿದ್ದೋಗಿದೆ ಬನ್ನಿ ಗಾಯ್ಸ್, ಲಾರಿ ಬಿದ್ದೋಗಿದೆ ಬನ್ನಿ,
ಈ ಕಡೆ ಟರ್ನ್ ಆಗಿ ನಾವು
ಸಿಕ್ಕೇ ಬರ್ಲಿ ರೀ.
ಕ್ರೇನ್ ಬರಬೇಕು.
ಬಂದಾಯ್ತು ಅಲ್ಲ ಬೈ, ಹಿಂಗೆ ನಾವು ಈ ಕಡೆ ಲುಕ್ ಮಾಡ್ತೀವಿ.
ಬಂದು
ಲಾರಿ ಬಿದ್ದೋಗಿದೆ, ಲಾರಿ ಎತ್ತಿ
ಬೈ ಕೊಟ್ಟಾಬಿಡುತ್ತೆ ಹುಷಾರು.
ಕಟ್ಟಾಗಲ್ಲ.
ಸೈಲೆನ್ಸರ್ ಹುಷಾರು. ಗ್ಲೌಸ್ ಎಲ್ಲ ಸೈಲೆನ್ಸರ್ ಕೈ ಹಾಕ್ಬಿಡಿ ನೀವು.
ಅಯ್ಯೋ ಸರಿ ಏ ಹೊಟ್ಟೋದು ಅವ್ನು ಪಾಡ್ಕ್ಯಾಸ್ಟ್ ನೋಡ್ಕೊಂಡು ಹೋಯ್ತಾನಲ್ಲ ಗುರುನು, ಹೊಟ್ಟೋದ.
ಹೊಟ್ಟೋದ್ರು. ಹಾ ಕಾಲ್ ಮಾಡಿ ಕಾಲ್ ಮಾಡಿ ಬೇಗ.
ತಳ್ಳಿ ತಳ್ಳಿ ಎತ್ತಣ ಬೈಲಿ ಆಯ್ತು, ಸ್ವಲ್ಪ ಬಿಸಿ ಇದೆಯಾ? ಹಾಂ ಎತ್ರಿ.
ಬೈ ಅಲ್ಲಿ ಸೈಲೆನ್ಸರ್ ಬಿಸಿ ಇರುತ್ತೆ ರೀ ಬೈ, ಎತ್ತಕ್ಕಾಗಲ್ಲ ಬೈ.
ಆಯ್ ಅಪ್ಪಾ
ಪೆಟ್ರೋಲ್ ಹೋಗ್ತಾ ಇದೆ,
ತೆಗೀರಿ ಬೈ.
ಹೆಂಗೆ ಬೈ ಇದು ಪೆಟ್ರೋಲ್ ಹೋಗ್ತೈತೆ ಬೈ,
ಪೆಟ್ರೋಲ್ ಹೋಗ್ತಾ ಇದೆ.
ಎತ್ತಿ ಎತ್ತಿ ಬೇಗ ಎತ್ತಿ.
ಎತ್ತು ಮೇಲಕ್ಕೆ.
ನನ್ಗೆ
ಆ ಆ ಆ ಆ ಅಬ್ಬಾ
ಸ್ಟ್ಯಾಂಡ್ ಬೆಂಡ್ ಆಗೋಗುತ್ತೆ.
ಅಮ್ಮ
ಪೆಟ್ರೋಲ್ ಸುರಿದಿದೆ, ಸೋರ್ತಾ ಇದೆ.
ಸುರಿದು ಸೋರ್ತಾ ಇದೆ.
ಹಾ,
ಅಯ್ಯೋ,
ಕಾಲ್ ಮಾಡಿ ಅವ್ರಿಗೆ.
ಲಾರಿ ಬಿದ್ದೋಗಿತ್ತು.
ಕಲ್ಲು ಕೊಡಿ, ಕಲ್ಲು.
ತಗೋ.